ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ತಾಲೂಕಿನ ಬೇವಿನಕೊಪ್ಪ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಇವತ್ತಿನ ದಿನ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಹೇಶ್ ಹುಲಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರ ಎಲ್ಲ ರೀತಿಯಾದ ಭೌತಿಕ ಸೌಲಭ್ಯಗಳನ್ನು ಕೊಡಲು ಸಿದ್ಧವಿದೆ. ಶಿಕ್ಷಕರು ತಮ್ಮ ಗುಣಮಟ್ಟದ ಶಿಕ್ಷಣವನ್ನ ನೀಡಿ ಬೈಲಹೊಂಗಲದ ಹೆಸರನ್ನು ಮತ್ತೆ ರಾಜ್ಯ ಮಟ್ಟದಲ್ಲಿ ಮಿಂಚುವಂತೆ ಮಾಡಬೇಕೆಂದು ಕೋರಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾತನಾಡಿ, ತಮಗೆ ನೀಡಬೇಕಾದಂತಹ ಎಲ್ಲ ಸೌಲಭ್ಯ ನಾನು ನಿಗದಿತ ಅವಧಿಯೊಳಗೆ ನೀಡುತ್ತಿದ್ದೇನೆ. ಶಿಕ್ಷಕರಾದ ತಾವುಗಳು ನನಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡಿ ಮಕ್ಕಳ ಬಾಳಿಗೆ ತಾವು ಬೆಳಕಾಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ಸಿದ್ದು ನೇಸರ್ಗಿ, ಶಿಕ್ಷಣ ಸಂಯೋಜಕ ಮಹೇಶ್ ಯರಗಟ್ಟಿ, ಶಿಕ್ಷಣ ಪ್ರೇಮಿಗಳು, ಗ್ರಾಮದ ಹಿರಿಯರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಎರಡು ಶಾಲೆಗಳ ಮುಖ್ಯಸ್ಥರು ಮತ್ತು ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು ಶ್ರೀ ಬಸವರಾಜ ವಾಲಿ ಇವರು ಹಾಜರಿದ್ದರು. ಕಾರ್ಯಕ್ರಮವನ್ನು ಶ್ರೀ ಬಿಸಿ ಮುಲ್ಕನ್ಗೌಡರ್ ನಿರೂಪಿಸಿದ್ದು, ಶ್ರೀ ಹಲ್ಕಿಯವರು ವಂದನೆಗಳನ್ನು ಸಲ್ಲಿಸಿದರು.
ಒಂದು ಧ್ಯೇಯ ವಾಕ್ಯದೊಂದಿಗೆ ಶೈಕ್ಷಣಿಕ ವರ್ಷವನ್ನು ಪ್ರಾರಂಭ ಮಾಡ್ತಾ ಇದ್ದು, ಇಂದಿನ ಈ ಕಾರ್ಯಕ್ರಮವನ್ನು
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಿಲೆಗೆ ಕುಂಚಾರತಿ, ಪ್ರತಿಯೊಂದರಲ್ಲೂ ಅವನಾರತಿ, ಒಲವಿಂದ ತಾನೇ ಸುಖ ಸಮ್ಮತಿ. ನಿಮಗೆ ಕೆಚ್ಚದೆ ಕವಿಗಳ ಹೊನ್ನಾಡ ಮಣಿಗಳ ಗಂಧದ ಗುಡಿಯವರೇ, ಸಿರಿಗನ್ನಡ ನೆಲದವರೇ, ಬನ್ನಿ ಬನ್ನಿ ಬನ್ನಿ.
ಹೊಸ ಶೈಕ್ಷಣಿಕ ವರ್ಷ 2025-26ನೇ ಸಾಲು ಇವತ್ತು ನಮ್ಮ ಶೈಕ್ಷಣಿಕ ವರ್ಷದ ಮೊದಲ ದಿನ ಅಂತ ಹೇಳ್ತೇವೆ. ಅದಕ್ಕಾಗಿ ಶಾಲಾ ಪ್ರಾರಂಭೋತ್ಸವವನ್ನು ಇವತ್ತು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಈ ಶಾಲಾ ಪ್ರಾರಂಭೋತ್ಸವಕ್ಕೆ ನಮ್ಮ ಕರೆಗೆ ಓಗೊಟ್ಟು ಅತಿ ಉತ್ಸುಕತೆಯಿಂದ ಆಗಮಿಸಿದ ಯುವ ಅಧಿಕಾರಿಗಳಾದಂಥ ಯುವ ಸಾಹೇಬರಾದಂಥ ನಮ್ಮ ತಾಲೂಕಿನ ಶ್ರೀಯುತ ಮಹೇಶ್ ಹೂಲಿ ಸಾಹೇಬರನ್ನ ಹೃತ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ನಂತರ ನಮ್ಮೆಲ್ಲ ಬೇಕು ಬೇಡುಗೆಗಳಿಗೆ ಸ್ಪಂದಿಸಿ ಇವತ್ತು ಶಿಕ್ಷಕರು ಬರ್ರಿ ಮೇಡಮ್, ಬರ್ರಿ. ಇಲ್ಲಿ ಬರ್ರಿ. ಪೂರ್ವಕವಾಗಿ ಸ್ವಾಗತ.